ನಲವತ್ತು ವರ್ಷದ ಶಿಕ್ಷಕ ವೃತ್ತಿಗೆ ನಿವೃತ್ತಿಯ ಸಂಭ್ರಮ. ಶಿಕ್ಷಕ ವೃತ್ತಿಯಿಂದ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ವಯೋನಿವೃತ್ತಿ ಹೊಂದಿದ ಶ್ರೀಮತಿ ರತ್ನಾಬಾಯಿ ಚನಗೊಂಡ ಇವರಿಗೆ ಸನ್ಮಾನ ಹಾಗೂ ಗೌರವ ಸಮರ್ಪಣೆ ಸಮಾರಂಭ. ಶಿಕ್ಷಣವೆಂಬ ಪವಿತ್ರ ಕ್ಷೇತ್ರದಲ್ಲಿ ತಾವು ಹಾಕಿದ ಪ್ರತಿಯೊಂದು ಹೆಜ್ಜೆಯು ಶ್ರದ್ಧೆ, ನಿಷ್ಠೆ ಮತ್ತು ಪ್ರೀತಿಯಿಂದ ಕೂಡಿದೆ. ಕಳೆದ ನಲವತ್ತು ವರ್ಷಗಳಿಂದ ಮಕ್ಕಳನ್ನು ಓದಲು, ಕನಸುಗಳನ್ನು ಕಟ್ಟಿಕೊಳ್ಳಲು ಮತ್ತು ಮನುಷ್ಯರನ್ನಾಗಿ ಪ್ರೇರೇಪಿಸಿದ್ದೀರಿ. ನಿಮ್ಮ ನಿರಂತರ ಸೇವಾ ಸ್ಫೂರ್ತಿ ನಮಗಲ್ಲದೆ ನೂರಾರು ಮಕ್ಕಳ ಬದುಕಿಗೆ ದಿಕ್ಸೂಚಿಯಾಗಿದೆ. ನಿಮ್ಮ ಈ ದೀರ್ಘಕಾಲದ ಶಿಕ್ಷಣ ಸೇವೆಗೆ ನಮ್ಮ ಕುಟುಂಬದ ಮತ್ತು ಬಂಧು ಬಾಂಧವರ ವತಿಯಿಂದ ಹೃದಯಪೂರ್ವಕ ಗೌರವ ಸಮರ್ಪಣೆ ಸಲ್ಲಿಸುತ್ತಿದ್ದೇವೆ. Bureau report, Rashtradhwani news Kannada, Hanumantha Dore, Hunasagi.
ಅವ್ರು ಚಾಣಾಕ್ಷರು, ಅವ್ರು ವಕೀಲರು, ಯಾವುದೇ ಕೆಲಸವನ್ನ ತಟ್ಟಂತ ಮಾಡ್ತಾರೆ. ಆದರೂ ಕೂಡ ಹೆಂಗೆ ಮಾಡೋಣ್ರಿ ಮೇಡಮ್, ಮೇಡಮ್ ಅವ್ರನ್ನ ಕೇಳ್ರಿ ಅಂತ ಹಿರಿಯರಂತ ಗೌರವಿಸ್ತಾ ಇದ್ರಿ. ಇಲ್ಲಿಯವರೆಗೆ ನನಗೆ ನೆಮ್ಮದಿಯಾಗಿ, ಸಂತೋಷವಾಗಿ, ಆನಂದವಾಗಿ ಇಲ್ಲಿ ಒಂದು ಸೇವೆಯನ್ನು ಮಾಡಿ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಇಲಾಖೆಗೆ, ನನ್ನ ಕುಟುಂಬದವರಿಗೆ, ಮುದ್ದು ಮಕ್ಕಳಿಗೆ, ಈ ಶಾಲಾ ಎಲ್ಲ ನನ್ನ ಸಿಬ್ಬಂದಿ ವರ್ಗಕ್ಕೆ, ಅಡುಗೆಯ ಸಿಬ್ಬಂದಿಯವರು ಹೇಳೋದು ಭಾಳಷ್ಟಿದೆ ಒಡನಾಟ. ಇಲ್ಲಿವರೆಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ. ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ, ನಾರಾಯಣಪುರ್ ಕ್ಯಾಂಪ್.
ರಾಷ್ಟ್ರಧ್ವನಿ ನ್ಯೂಸ್ ರಿಪೋರ್ಟ್.
ಏನ್ ಸರ್?
ರಾಷ್ಟ್ರಧ್ವನಿ ನ್ಯೂಸ್ಗೆ ಧನ್ಯವಾದಗಳು.
ರಾಷ್ಟ್ರ ರಾಷ್ಟ್ರಧ್ವನಿ ನ್ಯೂಸ್ಗೆ ಧನ್ಯವಾದಗಳು.
ರಾಷ್ಟ್ರಧ್ವನಿ ನ್ಯೂಸ್. Thank you.